ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮೂರು ಇಂಪಾರ್ಟೆಂಟ್ ಕಂಪನಿಗಳ Q1 result ಇವತ್ತು ಅನೌನ್ಸ್ ಆಗಿದೆ. ಅದನ್ನ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಕಂಪನಿಗಳು ಯಾವ್ಯಾವು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನೋಡೋಣ ಒಂದೊಂದಾಗಿ ಕಂಪನಿಗಳ ಪರ್ಫಾರ್ಮೆನ್ಸ್ ಹೇಗಿದೆ Q1 ಅಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ಈ ಮೂರು ಕಂಪನಿಗಳು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದಾವೆ. ಹಾಗಾಗಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಮೂರು ಸ್ಟಾಕ್ಗಳನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯಾಗಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಬನ್ನಿ ನೋಡೋಣ ರಿಸಲ್ಟ್ ಅನ್ನ ಒಂದೊಂದಾಗಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನ ನೋಡೋದಾದ್ರೆ ಅದು IRFC, Indian Railway Finance Corporation. ಇವತ್ತು 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಇದು ರಿಸಲ್ಟ್ಗೆ ಮುಂಚೆ ಬಂದಿರುವಂತಹ ಪರ್ಫಾರ್ಮೆನ್ಸ್. ರಿಸಲ್ಟ್ಗೆ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಬನ್ನಿ ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಕಂಪನಿಯ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೆ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಮಿಲಿಯನ್ಸ್ ಅಲ್ಲಿ ಇದೆ, ರುಪೀಸ್ ಇನ್ ಮಿಲಿಯನ್ಸ್. ಇದು year on year, quarter on quarter, ಇದು ಪ್ರೆಸೆಂಟ್ ಕ್ವಾರ್ಟರ್ ಡೇಟಾ ಇದೆ. ಇಲ್ಲಿ ಟೋಟಲ್ ಇನ್ಕಮ್ ಅನ್ನು ನಾವು ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು 66,757 ಮಿಲಿಯನ್ ಇತ್ತು ಕಂಪನಿಯ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ 64,779, ಈಗ 67,660. ಇಯರ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ. ಬಟ್ ಇಯರ್ಲಿ ತುಂಬಾ ದೊಡ್ಡ ಮಟ್ಟದ ಇಂಪ್ರೂವ್ಮೆಂಟ್ ಏನಲ್ಲ, ಸ್ಟಿಲ್ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅದನ್ನ ನೋಡಬಹುದು. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ 51,244 ಮಿಲಿಯನ್ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 47,600, ಈಗ 51,891. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. PBT ನೋಡಬಹುದು, ಇಲ್ಲಿ ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಹಾಗಾಗಿ ಈ ಕಾಲಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ 15,512 ಇತ್ತು, ಹಿಂದಿನ ಕ್ವಾರ್ಟರ್ಲಿ 17,173, ಈಗ 15,768. ಲಾಸ್ಟ್ ಕ್ವಾರ್ಟರ್ಲಿ ಎಕ್ಸ್ಪೆನ್ಸಸ್ ಕಡಿಮೆ ಇತ್ತು, ಹಾಗಾಗಿ ಕಂಪನಿಯ PBT ಚೆನ್ನಾಗಿತ್ತು. ಈ ಕ್ವಾರ್ಟರ್ಲಿ ಎಕ್ಸ್ಪೆನ್ಸಸ್ ಸ್ವಲ್ಪ ಜಾಸ್ತಿ ಆಗಿದೆ, ಹಾಗಾಗಿ ಕ್ವಾರ್ಟರ್ಲಿ PBT ನಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ, ಅದನ್ನ ನೋಡಬಹುದು. ನಂತರ ಯಾವುದೇ ರೀತಿಯ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಇಲ್ಲ. ಪ್ರಾಫಿಟ್ ಫಾರ್ the period ನೋಡಬಹುದು, ಸೇಮ್ ಕಂಟಿನ್ಯೂ ಆಗಿದೆ. PBT ಅಲ್ಲಿ ಏನಿತ್ತು ಅದೇನ 15,512 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 17,173, ಈಗ 15,768. ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ because of expenses. ಕಂಪನಿಯ ಕೋರ್ ಬಿಸ್ನೆಸ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂದಿದೆ, ಬಟ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿರೋದ್ರಿಂದ ನೆಟ್ ಪ್ರಾಫಿಟ್ ಮೇಲೆ ಸ್ವಲ್ಪ ಹೊಡೆತ ಬಿದ್ದಿದೆ, ಎಸ್ಪೆಷಲಿ ಕ್ವಾರ್ಟರ್ಲಿ. ಇಯರ್ಲಿ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ EPS ಅಲ್ಲೂ ಕೂಡ ನೋಡಬಹುದು, ಸೇಮ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ. ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇರುತ್ತೆ, ಇಯರ್ಲಿ ಅಪ್ ಆಗುತ್ತೆ. 1.19, 1.32, ಈಗ 1.21. ಸೊ ಈಗ ನೀವು ಇಲ್ಲಿ ಪ್ರಾವಿಷನ್ಸ್ ನೋಡಬಹುದು. ಲಾಸ್ಟ್ ಇಯರ್ 1627 ಇತ್ತು, ಲಾಸ್ಟ್ ಕ್ವಾರ್ಟರ್ಲಿ 1205, ಈಗ 1620. ಕ್ವಾರ್ಟರ್ಲಿ ಪ್ರಾವಿಷನ್ಸ್ ಜಾಸ್ತಿ ಆಗಿದೆ, ಬಟ್ ಇಯರ್ಲಿ ಸ್ಲೈಟ್ಲಿ ಕಮ್ಮಿ ಆಗಿದೆ. ತುಂಬಾ ಬಿಗ್ ಚೇಂಜಸ್ ಏನಲ್ಲ, 1627 ಇಂದ 1620ಗೆ ಬಂದಿದೆ. ಅಂತ ದೊಡ್ಡ ಮಟ್ಟದ ಚೇಂಜಸ್ ಇಲ್ಲ, ಬಟ್ ಸ್ಟಿಲ್ ಸ್ವಲ್ಪ ಡೌನ್ ಇದೆ ಪ್ರಾವಿಷನ್ಸ್. ಖಂಡಿತ ಅದು ಒಳ್ಳೆ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಓವರ್ ಆಲ್ ನಾವು ಮೊನ್ನೆ RVNL ನ ನಂಬರ್ ನೋಡಿದ್ವಿ, ರೈಲ್ವೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ. RVNL ಅಲ್ಲಿ ತುಂಬಾ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಬಟ್ RVNL ಗೆ ಹೋಲಿಸಿದ್ರೆ ಖಂಡಿತ IRFC ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ಬಟ್ ಸೆಕ್ಟರ್ ಸೇಮ್ ಆದ್ರೂ ಬಿಸ್ನೆಸ್ ಡಿಫರೆನ್ಸ್ ಇದೆ. ಅದು ಇನ್ಫ್ರಾದಲ್ಲಿ ಕೆಲಸ ಮಾಡುತ್ತೆ, ಇದು ಇನ್ಫ್ರಾಗೆ ಫೈನಾನ್ಸಿಂಗ್ ಅನ್ನು ಮಾಡುವಂತ ಕೆಲಸ ಮಾಡುತ್ತೆ. ಹಾಗಾಗಿ ಬಿಸ್ನೆಸ್ ಬೇರೆ ಇರ್ಬೋದು, ಬಟ್ ಇನ್ ಕೇಸ್ ನಾವು IRFC, RVNL ಎರಡನ್ನೂ ಕಂಪೇರ್ ಮಾಡಿದ್ರೆ ಖಂಡಿತ IRFC ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳ್ಬೋದು. ಬಟ್ ಎರಡು ಕೂಡ ಬೇರೆ ಬೇರೆ ಬಿಸ್ನೆಸ್ ಆಗಿರೋದ್ರಿಂದ ಅಷ್ಟು ಸರಿಯಾಗೋದಿಲ್ಲ ಎರಡನ್ನು ಕಂಪೇರ್ ಮಾಡೋದು. ಸ್ಟಿಲ್ ಇಂಡಸ್ಟ್ರಿ ಒಂದೇ ಆಗಿರೋದ್ರಿಂದ ಕಂಪೇರ್ ಮಾಡಿದ್ರೆ, ಜೊತೆಗೆ ಎರಡು ಕೂಡ ಸರ್ಕಾರಿ ಕಂಪನಿಗಳಾಗಿರೋದ್ರಿಂದ ಅದನ್ನ ಕಂಪೇರ್ ಮಾಡಿದ್ರೆ ಖಂಡಿತ IRFC numbers ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ಎಸ್ಪೆಷಲಿ ರೈಲ್ವೆ ಸ್ಟಾಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಒನ್ ಇಯರ್ ಅಲ್ಲಿ ನೋಡಬಹುದು, 262% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ ಅಂತ ಬಿಗ್ ಮೊಮೆಂಟಮ್ ಸ್ಟಾಕ್ ಅಲ್ಲಿ ಸಿಕ್ಕಿಲ್ಲ. ನೋಡೋಣ ರಿಸಲ್ಟ್ ಏನಾದರೂ ಆ ರೀತಿಯ ಬಿಗ್ ಮೊಮೆಂಟಮ್ ಅನ್ನ ತಂದು ಕೊಡುತ್ತಾ ಅಂತ ನಾಳೆ. ರಿಸಲ್ಟ್ ಅಂತೂ ಚೆನ್ನಾಗಿದೆ, ಖಂಡಿತ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಯಾವುದೇ ರೀತಿ ಕೊರತೆ ಇಲ್ಲ ಅಂತ ನನ್ಗನ್ಸುತ್ತೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಮಾರ್ಕೆಟ್ ಯಾವ ರೀತಿ ಆದ್ರೂ ರಿಯಾಕ್ಟ್ ಮಾಡಲಿ, ನೆಗೆಟಿವ್ ಆದ್ರೂ ಮಾಡಲಿ, ಪಾಸಿಟಿವ್ ಆದ್ರೂ ಮಾಡಲಿ, as a long term perspective ಅಲ್ಲಿ ಖಂಡಿತ ಆರಾಮಾಗಿ ಸ್ಟಾಕ್ ಅನ್ನು ಹೋಲ್ಡ್ ಮಾಡಬಹುದು. ಆ ರೀತಿಯ ನಂಬರ್ಸ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನೀವು ನಿಮ್ಗೆ ಏನು ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ನಂತರ ಎರಡನೇ ಕಂಪನಿಗೆ ನಾವು ಬರೋದಾದ್ರೆ ಹುಡ್ಕೋ. ಹುಡ್ಕೋದ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ, ಬಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಈ ರಿಯಾಕ್ಷನ್ ಏನಿದೆ 2.81%, ಇದು ರಿಸಲ್ಟ್ಗೆ ಮುಂಚೆ ಬಂದಿರುವಂತಹ ರಿಯಾಕ್ಷನ್. ರಿಸಲ್ಟ್ಗೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಕಂಪನಿಯ ನಂಬರ್ಸ್ ಅನ್ನು ನೋಡೋದಾದ್ರೆ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಟೋಟಲ್ ಇನ್ಕಮ್ ಅನ್ನ ನಾವು ನೋಡೋದಾದ್ರೆ ಈ ಕಾಲಂ ನೋಡಬಹುದು. ಹಿಂದಿನ ವರ್ಷ 1851 ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ 2194 ಕೋಟಿ, ಈಗ 2197 ಕೋಟಿ. ಆಲ್ಮೋಸ್ಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಬಟ್ ಇಯರ್ಲಿ ಚೆನ್ನಾಗಿದೆ, ಒಳ್ಳೆ ಇಂಪ್ರೂವ್ಮೆಂಟ್ ಇಯರ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ ಕಂಡು ಬಂದಿದೆ ಹುಡ್ಕೋದಲ್ಲಿ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ 1253 ಇತ್ತು, ಹಿಂದಿನ ಕ್ವಾರ್ಟರ್ಲಿ 1250, ಈಗ 1512. ಇಲ್ಲಿ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ compare to previous two quarter. ಈ ಕ್ವಾರ್ಟರ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ. ಸೊ ಅದರ ಹೊಡೆತ ಖಂಡಿತ PBT ಮೇಲೆ ಬಿದ್ದೇ ಬೀಳುತ್ತೆ. ಸೊ PBT ನೋಡಬಹುದು, 597 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 943, ಈಗ 684. ಸೊ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಆಯಿತು, ಬಟ್ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ. 597ರಿಂದ 684 ಇದೆ, ಇಂಪ್ರೂವ್ಮೆಂಟ್ ಇದೆ. ಸೊ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ನಂತರ profit or loss for the period ನೋಡಬಹುದು. ಕಂಪನಿ ಪ್ರಾಫಿಟ್ ಅಲ್ಲಿ ಇದೆ, ಲಾಸ್ ಏನಾಗಿಲ್ಲ. 445 ಕೋಟಿ ಪ್ರಾಫಿಟ್ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 700 ಕೋಟಿ, ಈಗ 557 ಕೋಟಿ. ಸೊ ಇಯರ್ಲಿ ತುಂಬಾ ಚೆನ್ನಾಗಿದೆ improvements, but quarterly down performance ಇದೆ. ಅದು ಯಾಕೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ, ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿರೋದ್ರಿಂದ. ನಂತರ EPS ಅಲ್ಲಿ ನೋಡೋದಾದ್ರೆ ಪರ್ಫಾರ್ಮೆನ್ಸ್ ಅನ್ನ 2.23, 3.5, ಈಗ 2.79 ನೋಡಬಹುದು. ಸೇಮ್ ಪ್ರಪೋರ್ಷನೇಟ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ಓವರ್ ಆಲ್ ಹುಡ್ಕೋದ ಪರ್ಫಾರ್ಮೆನ್ಸ್ ಅನ್ನು ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ನೆಟ್ ಪ್ರಾಫಿಟ್ ಹಾಗೂ PBT ನಲ್ಲಿ, PBT ಅಥವಾ ಎಬಿಟಾ ಅಂತ ಏನ್ ಕರಿತೀವಿ, ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ ಕ್ವಾರ್ಟರ್ಲಿ, ಬಟ್ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ. ಇದನ್ನು ಕೂಡ ಖಂಡಿತ ನಾನು ಒಳ್ಳೆ ರಿಸಲ್ಟ್ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಎವ್ರಿ ಕ್ವಾರ್ಟರ್ ಪ್ರಾಫಿಟ್ ಜಾಸ್ತಿನೇ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋಕೆ ಹೋದ್ರೆ ಖಂಡಿತ ತಪ್ಪಾಗಬಹುದು. But in case company every quarter ಲಾಭ ಗಳಿಸಿದ್ರೆ ಅದು ಬಿಗ್ ಪಾಸಿಟಿವ್ ಪಾಯಿಂಟ್. ಬಟ್ ಕೆಲವು ಸಲ ಅಂಡರ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ, ನಾವೀಗಾಗಲೇ ಹಲವು ಕಂಪನಿಗಳಲ್ಲಿ ನೋಡಿದೀವಿ. ಅದೇ ರೀತಿ ಇಲ್ಲಿ ರೆವಿನ್ಯೂ ವೈಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಸೊ ಎಬಿಟಾ ನೆಟ್ ಪ್ರಾಫಿಟ್ ಅಲ್ಲಿ ಸ್ವಲ್ಪ ಡೌನ್ ಇದೆ ಕ್ವಾರ್ಟರ್ಲಿ, ಇಯರ್ಲಿ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ನಾಳೆ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ.
ಒನ್ ಇಯರ್ ಅಲ್ಲಿ ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಈಗಾಗಲೇ. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಈ ಸ್ಟಾಕ್ ಅನ್ನು ಕೂಡ ನಾಳೆ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. 5 ಇಯರ್ಸ್ ಅಲ್ಲಿ ನೋಡಬಹುದು, 800% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 60,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಂಗ್ ಟರ್ಮ್ ಅಲ್ಲಿ ಪರ್ಫಾರ್ಮೆನ್ಸ್ ಇನ್ನು ಇಂಪ್ರೂವ್ ಆಗ್ಬೋದು. ಯಾಕಂದ್ರೆ ಸರ್ಕಾರ ಕೂಡ ಈ ಸೆಕ್ಟರ್ಗೆ, ಎಸ್ಪೆಷಲಿ ಹೌಸಿಂಗ್ ಸೆಕ್ಟರ್ಗೆ ಸಾಕಷ್ಟು ಪ್ರಾಧಾನ್ಯತೆ ಕೊಡ್ತಾ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಕಂಪನಿಯನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ನನ್ನ ಪ್ರಕಾರ ಅಂತೂ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಆರಾಮಾಗಿ ಹೋಲ್ಡ್ ಮಾಡಬಹುದು ಅನ್ಸುತ್ತೆ ನನಗೆ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ. ನಂತರ ಮೂರನೇ ಕಂಪನಿಗೆ ಬರೋದಾದ್ರೆ ಒಲೆಕ್ಟ್ರಾ ಗ್ರೀನ್ ಟೆಕ್. ಇವತ್ತು 1.48% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ರಿಸಲ್ಟ್ ಬಂದಿರೋದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ, ಹಾಗಾಗಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. EV and hydrogen vehicle segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ರಿಸಲ್ಟ್ ಅನ್ನ ನೋಡೋದಾದ್ರೆ, ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ, rupees in lakh. Total income ಅನ್ನ ನಾವು ನೋಡೋದಾದ್ರೆ, ಹಿಂದಿನ ವರ್ಷ ನೋಡಬಹುದು, 21,722 ಇತ್ತು. ಹಿಂದಿನ ಕ್ವಾರ್ಟರ್ಲಿ 29,357, ಈಗ 31,699. ಇಯರ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕ್ವಾರ್ಟರ್ಲಿ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ರೆವೆನ್ಯೂ ವೈಸ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. 19,020 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 27,708, ಈಗ 28,870. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಅಥವಾ ಎಬಿಟಾ ಅಂತ ಕೂಡ ಇದನ್ನ ಕರೀತಾರೆ. ನೋಡಬಹುದು, ಹಿಂದಿನ ವರ್ಷ 2,701 ಇತ್ತು, ಹಿಂದಿನ ಕ್ವಾರ್ಟರ್ಲಿ 1,649, ಈಗ 2,829. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ಕಂಡು ಬಂದಿದೆ ಕಂಪನಿಯ ಎಬಿಟಾದಲ್ಲಿ. ನಂತರ share of profit or loss associates. So associates ಇಂದ ಬಂದಿರುವಂತಹ ಪ್ರಾಫಿಟ್ ಅಂಡ್ ಲಾಸ್ ಆಡ್ ಆಗುತ್ತೆ ಇಲ್ಲಿ. ಲಾಸ್ಟ್ ಇಯರ್ ಲಾಸ್ ಇತ್ತು, ಈಗ ಪ್ರಾಫಿಟ್ ಆಡ್ ಆಗಿದೆ. ಹಾಗಾಗಿ ಇನ್ನು ಇಂಪ್ರೂವ್ ಆಗುತ್ತೆ ಕಂಪನಿಯ ನಂಬರ್ಸ್. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್, ಈ ಕಾಲಮನ್ನು ನಾವು ನೋಡೋದಾದ್ರೆ, ಹಿಂದಿನ ವರ್ಷ ನೋಡಬಹುದು 1,807 ಇತ್ತು, ಹಿಂದಿನ ಕ್ವಾರ್ಟರ್ಲಿ 1,489, ಈಗ 2,425. ಕಂಪನಿಯ ನೆಟ್ ಪ್ರಾಫಿಟ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು. 1,800ರಿಂದ 2,400ಕ್ಕೆ ಹೋಗಿದೆ, ಹಾಗೆ 1,400 2,400ಕ್ಕೆ ಹೋಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಒಲೆಕ್ಟ್ರಾ ಗ್ರೀನ್ ಟೆಕ್ ಅಲ್ಲಿ ಕಂಡು ಬಂದಿದೆ. ನಂತರ ನಾವು ಇದನ್ನೇ EPS ಅಲ್ಲಿ ನೋಡೋದಾದ್ರೆ ನೋಡಬಹುದು, 2.2 ಇತ್ತು ಹಿಂದಿನ ವರ್ಷ, 1.67 ಹಿಂದಿನ ಕ್ವಾರ್ಟರ್ಲಿ, ಈಗ 2.92. ಸೊ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಒಲೆಕ್ಟ್ರಾ ಗ್ರೀನ್ ಟೆಕ್ ಕೊಟ್ಟಿದೆ. ಹಾಗೆ ಈ ಕಂಪನಿ ನಾನು ಅವಾಗಲೇ ಹೇಳಿದೆ, EV segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಅಂತ. ಹಾಗೆ ನಾವು ಕೆಳಗಡೆ ಹೋದ್ರೆ ಇಲ್ಲಿ ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಇರುತ್ತೆ. ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ, ಮೇಜರ್ ಆಗಿ ಎರಡು ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಇನ್ಸುಲೇಟರ್ ಡಿವಿಷನ್ ಇಲ್ಲಿ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇನ್ಸುಲೇಟರ್ ಡಿವಿಷನ್ ಅಲ್ಲಿ. ಬಟ್ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ, 2,965ರಿಂದ 3,751ಕ್ಕೆ ಹೋಗಿದೆ. ನಂತರ ಇ ವೆಹಿಕಲ್ ಡಿವಿಷನ್ ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಆಗ್ಬೋದು ಅಥವಾ ಹೈಡ್ರೋಜನ್ ವೆಹಿಕಲ್ಸ್ ಆಗ್ಬೋದು, ಈ ಸೆಗ್ಮೆಂಟ್ ಅಲ್ಲಿ ಬರುತ್ತೆ. ಇಲ್ಲಿ ನೋಡಬಹುದು, 18,636 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 24,336, ಈಗ 27,642.
ಎರಡು ಕಡೆ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ ಈ ವೆಹಿಕಲ್ ಡಿವಿಷನ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಒಲೆಕ್ಟ್ರಾ ಗ್ರೀನ್ ಟೆಕ್ ಕೊಟ್ಟಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿರೋದ್ರಿಂದ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. 12,600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 36% ಇದೆ. ಬಟ್ ಲಾಸ್ಟ್ 6 ಮಂತ್ಸ್ ಅಲ್ಲಿ ನೋಡಬಹುದು, ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಅರೌಂಡ್ 27-28% ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಖಂಡಿತ ಒಳ್ಳೆ ಅಪರ್ಚುನಿಟಿ ಅಂತ ಹೇಳ್ಬೋದು ಕಂಪನಿಯನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡೋರಿಗೆ. ಬಟ್ ನಿಮಗೆ ಗೊತ್ತಿರೋ ಹಾಗೆ ಕಂಪನಿ ಖಂಡಿತ ಓವರ್ ವ್ಯಾಲ್ಯೂಡ್. ಯಾಕೆಂದ್ರೆ ಗ್ರೋತ್ ಅನ್ನು ನೋಡಿ ತುಂಬಾ ಜನ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಓವರ್ ವ್ಯಾಲ್ಯೂಡ್ ಆಗೇ ಇರುತ್ತೆ. 5 ಇಯರ್ಸ್ ಅಲ್ಲಿ 700% ರಿಟರ್ನ್ಸ್ ಕೊಟ್ಟಿದೆ, ನೋಡಬಹುದು. ಇಲ್ಲೂ ಕೂಡ ಸೇಮ್ ಈಗ ಏನ್ ಪರ್ಫಾರ್ಮೆನ್ಸ್ ಇದೆ, ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. 51% ಡೌನ್ ಆಗಿತ್ತು ಡಿಸೆಂಬರ್ 2021 ಇಂದ ಫೆಬ್ರವರಿ 2023 ವರೆಗೂ. More than one year under performance stock ಅಲ್ಲಿ ಕಂಡು ಬಂದಿತ್ತು. ನಂತರ ಸಾಲಿಡ್ ರ್ಯಾಲಿ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದು, ನೋಡಬಹುದು ಯಾವ ರೀತಿ ರ್ಯಾಲಿ ಬಂದಿದೆ ಅಂತ. 381% ಒನ್ ಇಯರ್ ಅಲ್ಲಿ ಬಂದಿದೆ, ಫೆಬ್ರವರಿಯಿಂದ next February, 23 February to 24 February, 381% rally ಬಂತು. ನಂತರ ಫೆಬ್ರವರಿಯಿಂದ ಸ್ವಲ್ಪ ಕರೆಕ್ಷನ್ ಇದೆ. ಈ ಕಂಪನಿಯ ಹಿಸ್ಟ್ರಿಯನ್ನ ನೋಡಿದ್ರೆ 50% ಕರೆಕ್ಷನ್ ಆಗಿರುವಂತಹ ಹಿಸ್ಟ್ರಿ ಇದೆ ಇಲ್ಲಿ. ಹಾಗಂತ ಈಗಲೂ ಕರೆಕ್ಷನ್ ಆಗುತ್ತೆ ಅಂತಲ್ಲ, ಬಟ್ ಆದ್ರೂ ಕೂಡ ರೆಡಿ ಇರಬೇಕಾಗುತ್ತೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡುವಾಗ. ಯಾಕಂದ್ರೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ವಾಲಟಿಲಿಟಿ ಇದ್ದೇ ಇರುತ್ತೆ ಅಷ್ಟು ಪ್ರಮಾಣದಲ್ಲಿ. ಜೊತೆಗೆ ನಾವೀಗ ತಾನೇ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ, ಯಾವ ರೀತಿ ಡೌನ್ ಆಗಿತ್ತು ಲಾಸ್ಟ್ ಕ್ವಾರ್ಟರ್ ಅಂತ. ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಇವತ್ತಿನ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡಿ ನಾಳೆ ಏನಾದ್ರೂ ಮಾರ್ಕೆಟ್ ರಿವರ್ಸಲ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗಬಹುದು ಮುಂದಿನ ದಿನಗಳಲ್ಲಿ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ನಾನು ಅವಾಗಲೇ ಹೇಳ್ದಾಗೆ ವ್ಯಾಲ್ಯೂಯೇಷನ್ ಹೈ ಇದೆ, ಬಟ್ ಗ್ರೋತ್ ಅಪಾರ್ಚುನಿಟಿಯನ್ನ ನೋಡಿ ಇನ್ವೆಸ್ಟ್ ಮಾಡ್ತಾ ಇರೋದು. ಈ ಕಂಪನಿ ಈಗಾಗಲೇ ಹೈಡ್ರೋಜನ್ ಬಸ್ ಅನ್ನು ಕೂಡ ಲಾಂಚ್ ಮಾಡಿದೆ. ಇನ್ನು ರೋಡ್ ಇಳಿದಿಲ್ಲ, ಬಟ್ ಲಾಂಚ್ ಮಾಡಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಜೊತೆ ಟೈ ಅಪ್ ಅನ್ನು ಮಾಡ್ಕೊಂಡಿದೆ ಹೈಡ್ರೋಜನ್ ಬಸ್ಸಸ್ ಗೆ ಸಂಬಂಧಪಟ್ಟಂತೆ. ನಾನು ಆ ನ್ಯೂಸ್ ಅನ್ನು ಕೂಡ ಹಿಂದೆ ಕವರ್ ಮಾಡಿದ್ದೀನಿ. ಜೊತೆಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಈಗಾಗಲೇ ರನ್ನಿಂಗ್ ಇದೆ. ಇವನ್ ಬೆಂಗಳೂರಲ್ಲೂ ಕೂಡ ರನ್ ಆಗ್ತಿದಾವೆ, ನೀವು ನೋಡಿರ್ಬೋದು ಕೂಡ. ಸೊ ಎಸ್ಪೆಷಲಿ ಬೆಂಗಳೂರಲ್ಲಿ ಇರೋರು ಅಬ್ಸರ್ವ್ ಮಾಡಿರ್ಬೋದು ಈ ಬಸ್ಗಳನ್ನ. ಇನ್ನು ಬೇರೆಲ್ಲ ಕಡೆ ಓಡಾಡ್ತಿದಾವೆ, ಇಲ್ಲ ಅಂತಲ್ಲ, ಬಟ್ ಮೇಜರ್ ಆಗಿ ಬೆಂಗಳೂರಲ್ಲಿ ಜಾಸ್ತಿ ಓಡಾಡ್ತಿದ್ದಾವೆ. ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಂತ ಗ್ರೇಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಇರಲೇ ಇಲ್ಲ, ನೋಡಬಹುದು. ಪೆನ್ನಿ ಸ್ಟಾಕ್ ಆಗಿತ್ತು 2016-17ರಲ್ಲಿ. ನಂತರ 18-19 ಒಳ್ಳೆ ರ್ಯಾಲಿ ಬಂತು. ನಂತರ ಕೋವಿಡ್ ಟೈಮಲ್ಲಿ ಭರ್ಜರಿ ಕರೆಕ್ಷನ್ ಕೂಡ ಆಯ್ತು, ನೋಡಬಹುದು ನೀವು ಇಲ್ಲಿ. 50-60 ರೇಂಜ್ ವರೆಗೂ ಕೂಡ ಹೋಗಿತ್ತು ಸ್ಟಾಕ್. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕಂಡು ಬಂದಿದೆ. ಇವಿ ಸೆಗ್ಮೆಂಟ್ ಯಾವಾಗ ಇಂಪಾರ್ಟೆನ್ಸ್ ಪಡ್ಕೊಳುತ್ತೋ ಆಗ್ಲಿಂದ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಈಗಾಗಲೇ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಿರಿ ಅಂತವ್ರು ಆರಾಮಾಗಿ ನನ್ನ ಪ್ರಕಾರ ಹೋಲ್ಡ್ ಮಾಡಬಹುದು ಅನ್ಸುತ್ತೆ. ಬಟ್ ಫೈನಲ್ ಡಿಸಿಷನ್ ನಿಮ್ಮದೇ, ನಂದಲ್ಲ. ರಿಸಲ್ಟ್ ಅಂತೂ ಚೆನ್ನಾಗಿದೆ. ನಾಳೆ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಈ ಮೂರು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ, ಮೂರು ಕಂಪನಿಗಳ ರಿಸಲ್ಟ್ ಕೂಡ ಚೆನ್ನಾಗಿದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.